Bengaluru ಇನಲ್ಲಿ ಏಳು ಕೋಟಿ ರಾಬರಿ ಪ್ರಕರಣ ಸಂಬಂಧ ಏನು ಆರೋಪಿಗಳು ಹಣವನ್ನು ದೋಚಿಕೊಂಡು ಪರಾರಿಯಾಗಂಥ ಸಂದರ್ಭದಲ್ಲಿ ಒಂದು ಪಾಳು ಬಿದ್ದ ಮನೆಯಲ್ಲಿ ಐದು ಕೋಟಿ ಐವತ್ತಾರು ಲಕ್ಷ ಹಣವನ್ನು ಇಟ್ಟಿದ್ರು ಅಂತಕ್ಕಂಥ ಮಾಹಿತಿಯಲ್ಲಿ ಪೊಲೀಸರು ಈ ಹಣವನ್ನು ಸಹ ರಿಕವರಿ ಮಾಡಿದ್ದಾರೆ. ಇದೀಗ ನಾವು ಆ ಒಂದು ಸ್ಪಾಟ್ನಲ್ಲೂ ಸಹ ಇದ್ದೀವಿ. ಏನೀಗಾಗಲೇ ಏನೊಂದು ಆ Bengaluru ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ಭಾಗದ ಮುಖಾಂತರ ಚಿತ್ತೂರಿಗೆ ಏನು ಒಂದು ತೆರಳ್ತಕ್ಕಂಥ ಹೆದ್ ಹೆದ್ದಾರಿ ಇದೆ. ಈ ಒಂದು ಹೆದ್ದಾರಿಯಲ್ಲಿ ಏನೊಂದು ಈ ಕಳ್ಳರು ಏನೊಂದು ದರೋಡೆಯನ್ನು ಕೋಟಿ ಕೋಟಿ ಹಣ ದರೋಡೆಯನ್ನು ಮಾಡಿಕೊಂಡು ಕಾರ್ನಲ್ಲಿ ಬಂದಿದ್ರು ಅಂತಕ್ಕಂಥ ಮಾಹಿತಿ ಪೊಲೀಸರಿಗೆ ಸಿಕ್ಕಿ ನೀಡಿರ್ತಕ್ಕಂಥದ್ದು. ಅದೇ ಪ್ರಕಾರ ಏನೊಂದು ಈ ಒಂದು ಹೆದ್ದಾರಿ ಬದಿಯಲ್ಲೇ ಈ ಒಂದು ಪಾಳು ಬಿದ್ದ ಒಂದು ಹೋಟೆಲ್ನ ರೀತಿಯ ಮನೆ ಇದೆ. ಇಲ್ಲಿ ಏನೀಗಾಗಲೇ ಸಾಕಷ್ಟು ಒಂದು ಕೊಠಡಿಗಳು ಜೊತೆಗೆ ಒಂದು ಏನು ಗಿಡ ಗಂಟೆಗಳು ಬೆಳೆದಿರೋ ಸ್ಥಳ ಇದೆ. ಇಲ್ಲಿ ಒಂದು ಐದು ಕೋಟಿ ಐವತ್ತಾರು ಲಕ್ಷ ಹಣವನ್ನು ಆ ಹಿಟ್ಟು ಎಸ್ಕೇಪ್ ಆಗಿದ್ರು. ಹೀಗಾಗಿ ಪೊಲೀಸರು ಈ ಹಣವನ್ನು ಸಹ ರಿಕವರಿ ಮಾಡಿರ್ತಕ್ಕಂಥದ್ದು. ಈಗ ನಾವು ದೃಶ್ಯಗಳಲ್ಲೂ ಸಹ ನೋಡ್ತಾ ಇರ್ಬೋದು. ಏನು ಮನೆ ಇದೊಂದು ಹೋಟೆಲ್ ಹಿಂದೆ ಇದನ್ನು ಹೋಟೆಲ್ ಆಗಿ ಮಾಡಿದ್ರು. ಈ ಹೋಟೆಲ್ನ ಏನು ಪಾಳು ಬಿದ್ದಿದೆ, ಜೊತೆಗೆ ಹೋಟೆಲ್ ಎಲ್ಲ ಸಂಪೂರ್ಣ ಡೆಮಾಲಿಷನ್ ಮಾಡುವ ಹಂತಕ್ಕೆ ತಂದಿದ್ದಾರೆ. ಹೀಗಾಗಿ ಈ ಒಂದು ಕೊಠಡಿಯಲ್ಲಿ ಐದು ಕೋಟಿ ಐವತ್ತಾರು ಲಕ್ಷ ಹಣವನ್ನು ಇಟ್ಟು ಅವರು ಏನು ಚಿತ್ತೂರಿಗೆ ಎಸ್ಕೇಪ್ ಆಗಿದ್ದು. ಇದು ಪ್ರಮುಖವಾಗಿ ಏನು ಹೊಸಕೋಟೆ ಮತ್ತು ಚಿತ್ತೂರು ಹೆದ್ದಾರಿಯಲ್ಲೇ ಹೆದ್ದಾರಿ ಬದಿಯಲ್ಲೇ ಬರ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಕತ್ತಲಲ್ಲಿ ಇಲ್ಲಿ ಹಣವನ್ನು ಇಟ್ಟು ಹೋದರೆ ಏನು ಪಾಳು ಬಿದ್ದಿರ್ತಕ್ಕಂಥ ಇಲ್ಲಿ ಯಾರಿಗೂ ಗೊತ್ತಾಗಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ಆರೋಪಿಗಳು ಇಲ್ಲಿ ಇಟ್ಟು ಹೋಗಿದ್ರು. ಹೀಗಾಗಿ ಈ ಒಂದು ಹಣವನ್ನು ಸಹ ಈಗ ಪೊಲೀಸರು ರಿಕವರಿ ಮಾಡಿರ್ತಕ್ಕಂಥದ್ದು ನಾವು ದೃಶ್ಯಗಳಲ್ಲೂ ಸಹ ನೋಡ್ತಾ ಇರ್ಬೋದು. ಏನು ಸಂಪೂರ್ಣವಾಗಿ ಈ ಒಂದು ಬಿಲ್ಡಿಂಗ್ ಪಾಳು ಬಿದ್ದಿದೆ, ಆ ಜೊತೆಗೆ ಗಿಡ ಗಂಟಿಗಳು ಬೆಳ್ಕೊಂಡಿದೆ. ಇಲ್ಲಿ ಹಣವನ್ನು ಹಾಕಿದ್ರೆ ಯಾರಿಗೂ ಅನುಮಾನ ಬರೋದಿಲ್ಲ, ಜೊತೆಗೆ ಯಾರು ಸಹ ಅದನ್ನು ತೆಗೆಯೋದಕ್ಕೂ ಸಹ ಮುಂದಾಗೋದಿಲ್ಲ ಅಂತಕ್ಕಂಥ ಪ್ಲಾನ್ ಅವರದ್ದಾಗಿತ್ತು. ಹೀಗಾಗಿ ಈ ಒಂದು ಸ್ಥಳದಲ್ಲಿ ಹಣವನ್ನು ಇಟ್ಟು ಹೋಗಿದ್ದು. ಇದೀಗ ಪೊಲೀಸರು ಒಂದು ಇದೇ ಸ್ಥಳದಲ್ಲಿ ಒಂದು ಐದು ಕೋಟಿ ಐವತ್ತಾರು ಲಕ್ಷ ಹಣವನ್ನು ರಿಕವರಿಯನ್ನು ಸಹ ಮಾಡಿಕೊಂಡಿದ್ದಾರೆ. ಜೊತೆಗೆ ಆರೋಪಿಗಳ ಎಡಮುರಿಯನ್ನು ಸಹ ಕಟ್ಟಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ನವೀನ್, ಟಿವಿ ನೈನ್, ಹೊಸಕೋಟೆ. Bengaluru ಇನಲ್ಲಿ ಏಳು ಕೋಟಿ ರಾಬರಿ ಪ್ರಕರಣ ಸಂಬಂಧ ಏನು ಆರೋಪಿಗಳು ಹಣವನ್ನು ದೋಚಿಕೊಂಡು ಪರಾರಿಯಾಗಂಥ ಸಂದರ್ಭದಲ್ಲಿ ಒಂದು ಪಾಳು ಬಿದ್ದ ಮನೆಯಲ್ಲಿ ಐದು ಕೋಟಿ ಐವತ್ತಾರು ಲಕ್ಷ ಹಣವನ್ನು ಇಟ್ಟಿದ್ರು ಅಂತಕ್ಕಂಥ ಮಾಹಿತಿಯಲ್ಲಿ ಪೊಲೀಸರು ಈ ಹಣವನ್ನು ಸಹ ರಿಕವರಿ ಮಾಡಿದ್ದಾರೆ. ಇದೀಗ ನಾವು ಆ ಒಂದು ಸ್ಪಾಟ್ನಲ್ಲೂ ಸಹ ಇದ್ದೀವಿ. ಏನೀಗಾಗಲೇ ಏನೊಂದು ಆ Bengaluru ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ಭಾಗದ ಮುಖಾಂತರ ಚಿತ್ತೂರಿಗೆ ಏನು ಒಂದು ತೆರಳ್ತಕ್ಕಂಥ ಹೆದ್ ಹೆದ್ದಾರಿ ಇದೆ. ಈ ಒಂದು ಹೆದ್ದಾರಿಯಲ್ಲಿ ಏನೊಂದು ಈ ಕಳ್ಳರು ಏನೊಂದು ದರೋಡೆಯನ್ನು ಕೋಟಿ ಕೋಟಿ ಹಣ ದರೋಡೆಯನ್ನು ಮಾಡಿಕೊಂಡು ಕಾರ್ನಲ್ಲಿ ಬಂದಿದ್ರು ಅಂತಕ್ಕಂಥ ಮಾಹಿತಿ ಪೊಲೀಸರಿಗೆ ಸಿಕ್ಕಿ ನೀಡಿರ್ತಕ್ಕಂಥದ್ದು. ಅದೇ ಪ್ರಕಾರ ಏನೊಂದು ಈ ಒಂದು ಹೆದ್ದಾರಿ ಬದಿಯಲ್ಲೇ ಈ ಒಂದು ಪಾಳು ಬಿದ್ದ ಒಂದು ಹೋಟೆಲ್ನ ರೀತಿಯ ಮನೆ ಇದೆ. ಇಲ್ಲಿ ಏನೀಗಾಗಲೇ ಸಾಕಷ್ಟು ಒಂದು ಕೊಠಡಿಗಳು ಜೊತೆಗೆ ಒಂದು ಏನು ಗಿಡ ಗಂಟೆಗಳು ಬೆಳೆದಿರೋ ಸ್ಥಳ ಇದೆ. ಇಲ್ಲಿ ಒಂದು ಐದು ಕೋಟಿ ಐವತ್ತಾರು ಲಕ್ಷ ಹಣವನ್ನು ಆ ಹಿಟ್ಟು ಎಸ್ಕೇಪ್ ಆಗಿದ್ರು. ಹೀಗಾಗಿ ಪೊಲೀಸರು ಈ ಹಣವನ್ನು ಸಹ ರಿಕವರಿ ಮಾಡಿರ್ತಕ್ಕಂಥದ್ದು. ಈಗ ನಾವು ದೃಶ್ಯಗಳಲ್ಲೂ ಸಹ ನೋಡ್ತಾ ಇರ್ಬೋದು. ಏನು ಮನೆ ಇದೊಂದು ಹೋಟೆಲ್ ಹಿಂದೆ ಇದನ್ನು ಹೋಟೆಲ್ ಆಗಿ ಮಾಡಿದ್ರು. ಈ ಹೋಟೆಲ್ನ ಏನು ಪಾಳು ಬಿದ್ದಿದೆ, ಜೊತೆಗೆ ಹೋಟೆಲ್ ಎಲ್ಲ ಸಂಪೂರ್ಣ ಡೆಮಾಲಿಷನ್ ಮಾಡುವ ಹಂತಕ್ಕೆ ತಂದಿದ್ದಾರೆ. ಹೀಗಾಗಿ ಈ ಒಂದು ಕೊಠಡಿಯಲ್ಲಿ ಐದು ಕೋಟಿ ಐವತ್ತಾರು ಲಕ್ಷ ಹಣವನ್ನು ಇಟ್ಟು ಅವರು ಏನು ಚಿತ್ತೂರಿಗೆ ಎಸ್ಕೇಪ್ ಆಗಿದ್ದು. ಇದು ಪ್ರಮುಖವಾಗಿ ಏನು ಹೊಸಕೋಟೆ ಮತ್ತು ಚಿತ್ತೂರು ಹೆದ್ದಾರಿಯಲ್ಲೇ ಹೆದ್ದಾರಿ ಬದಿಯಲ್ಲೇ ಬರ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಕತ್ತಲಲ್ಲಿ ಇಲ್ಲಿ ಹಣವನ್ನು ಇಟ್ಟು ಹೋದರೆ ಏನು ಪಾಳು ಬಿದ್ದಿರ್ತಕ್ಕಂಥ ಇಲ್ಲಿ ಯಾರಿಗೂ ಗೊತ್ತಾಗಲ್ಲ ಅಂತಕ್ಕಂಥ ನಿಟ್ಟಲ್ಲಿ ಆರೋಪಿಗಳು ಇಲ್ಲಿ ಇಟ್ಟು ಹೋಗಿದ್ರು. ಹೀಗಾಗಿ ಈ ಒಂದು ಹಣವನ್ನು ಸಹ ಈಗ ಪೊಲೀಸರು ರಿಕವರಿ ಮಾಡಿರ್ತಕ್ಕಂಥದ್ದು ನಾವು ದೃಶ್ಯಗಳಲ್ಲೂ ಸಹ ನೋಡ್ತಾ ಇರ್ಬೋದು. ಏನು ಸಂಪೂರ್ಣವಾಗಿ ಈ ಒಂದು ಬಿಲ್ಡಿಂಗ್ ಪಾಳು ಬಿದ್ದಿದೆ, ಆ ಜೊತೆಗೆ ಗಿಡ ಗಂಟಿಗಳು ಬೆಳ್ಕೊಂಡಿದೆ. ಇಲ್ಲಿ ಹಣವನ್ನು ಹಾಕಿದರೆ ಯಾರಿಗೂ ಅನುಮಾನ ಬರೋದಿಲ್ಲ, ಜೊತೆಗೆ ಯಾರೂ ಸಹ ಅದನ್ನು ತೆಗೆಯೋದಕ್ಕೂ ಸಹ ಮುಂದಾಗೋದಿಲ್ಲ ಅಂತಕ್ಕಂಥ ಪ್ಲಾನ್ ಅವರದ್ದಾಗಿತ್ತು. ಹೀಗಾಗಿ ಈ ಒಂದು ಸ್ಥಳದಲ್ಲಿ ಹಣವನ್ನು ಇಟ್ಟು ಹೋಗಿದ್ದು. ಇದೀಗ ಪೊಲೀಸರು ಒಂದು ಇದೇ ಸ್ಥಳದಲ್ಲಿ ಒಂದು ಐದು ಕೋಟಿ ಐವತ್ತಾರು ಲಕ್ಷ ಹಣವನ್ನು ರಿಕವರಿಯನ್ನು ಸಹ ಮಾಡಿಕೊಂಡಿದ್ದಾರೆ. ಜೊತೆಗೆ ಆರೋಪಿಗಳ ಎಡಮುರಿಯನ್ನು ಸಹ ಕಟ್ಟಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ನವೀನ್, ಟಿವಿ ನೈನ್, ಹೊಸಕೋಟೆ.